ಮುದ್ದುರಾಮ ಮಂಜರಿ ಇದರ ಒಂದು ಸಾಹಿತ್ಯ ಸತ್ಸಂಗ. ಇವತ್ತೆಷ್ಟನೇ ದಿವಸ? ಇವತ್ತ 13ನೇ ದಿವಸ. ಇವತ್ತು 17ನೇ ತಾರೀಕು 13ನೇ ದಿವಸ. ನಿನ್ನೆ ನಾನು ಒಂದನೇ ಪ್ರಕರಣ ಒಂದು, ಅದು ಭಾಳ ಭಾಳ ಸುಂದರವಾದಂಥ ಪವಿತ್ರವಾದಂಥ ಚೌಪದಿಯನ್ನು ಉಚ್ಚರಿಸಿ ಮಾಡ್ಬೇಕಂತ ಮಾಡಿದ್ದೆ, ಆಗಲಿಲ್ಲ, ಟೈಮ್ ಆಗಿಬಿಡ್ತು, 10 ನಿಮಿಷದ ಅವಧಿ. ಇವತ್ತು ಅದರ ಓದು, ಅದರ ಅರ್ಥ ಬಗ್ಗೆ ನಾನು ಮುಗಿಸ್ತೇನೆ. ಎಷ್ಟೊಂದು ಅತ್ಯದ್ಭುತವಾದಂಥ ಚೌಪದಿ ಇದೆ ನೋಡಿ. ಗುರುಚರಣ ಸ್ಪರ್ಶದಲ್ಲಿ ಭಯಭಕ್ತಿ ಸೇವೆಯಲಿ ಇರೆ ವಿದ್ಯೆ ಸಂಪ್ರಾಪ್ತಿ ವಿನಯ ಸಂಸ್ಕಾರ. ಗುರು ಶಿಷ್ಯ ಸಂಬಂಧ ನದಿ ಕಡಲ ಅನುಬಂಧ ಗುರುದೇವನ ಭಯವರ ಮುದ್ದುರಾಮ. ಅಬ್ಬ, ಗುರುದೇವನ ಭಯವರ ಮುದ್ದುರಾಮ. ಅದ್ಭುತವಾದ ಚೌಪದಿ, ಎಲ್ಲ ಚೆನ್ನಾಗಿ ಅರ್ಥ ಆಗ್ತದೆ, ಇದರೊಳಗೆ ಯಾವುದೂ ಇಲ್ಲ. ಇದು ಮುದ್ದುರಾಮನ ಅರಿವು ಆ ಗ್ರಂಥದಲ್ಲಿದೆ. ಆ ಪ್ರಕರಣ ದೈವ ಕೃಪೆಗೆ ಎಣೆಯುಂಟೆ ಎಂಬುದು ಅಲ್ಲಿ ಪ್ರಕರಣ. ಅದು 163ನೇ ಚೌಪದಿ, ಅದನ್ನು ಇಲ್ಲಿ ತಂದಿಟ್ಟುಕೊಂಡಿದ್ದಾರೆ. ಭಾಳ ಅಪರೂಪವಾದಂಥ ಚೌಪದಿ. ಇಲ್ಲೇ ಒಂದು ಅರ್ಥ, ದೇವನ ಅಭಯವರ, ಗುರುದೇವನ ಅಭಯವರ, ಆ ಗುರುವಿನ ಒಂದು ಸ್ಪರ್ಶ, ಆ ಭಯಭಕ್ತಿಯ ಸೇವೆ. ನೋಡಿ, ಒಂದು ಉಪಮೆಯನ್ನು ಕೊಡ್ತಾರೆ ಅವರು, ಅದ್ಭುತವಾದ ಉಪಮೆ. ಕಡಲ ಅನುಬಂಧ, ನದಿ ಕಡಲ ಅನುಬಂಧ. ನದಿ ಎಲ್ಲಿ ಹೋಗ್ಬೇಕದು? ಕಡಲಿನತ್ತ ಹರಿತಾ ಇರ್ತದಂತ. ಹಂಗೆ ನಾವು ಗುರುವಿನ ಸಂಬಂಧ ನದಿ ಕಡಲ ಅನುಬಂಧ ಅಂಥೇಳಿ ಅಪರೂಪವಾದಂಥ ಒಂದು ಇದು ಚೌಪದಿ ಅಂತ ನನಗನ್ನಿಸ್ತದೆ. ಈಗ ನಾವು ಎರಡನೆಯ ಪ್ರಕರಣದತ್ತ ಸಾಕ್ತಾ ಇದ್ದೇವೆ. ಎರಡನೆಯ ಪ್ರಕರಣ ಸೃಷ್ಟಿ ಕೌತುಕದೊಡಲು. ಸೃಷ್ಟಿ ಕೌತುಕದೊಡಲು. <laughs> ಈ ಮೂರು ಶಬ್ದಗಳು ಅದ್ಭುತವಾದ. ಇಲ್ಲಿಯೂ 37 ಚೌಪದಿಗಳಿವೆ. ಸೃಷ್ಟಿ, ಉತ್ಪತ್ತಿ, ಹುಟ್ಟು, ಜಗತ್ತು, ಪ್ರಪಂಚ, ನಿಸರ್ಗ, ಪ್ರಕೃತಿ. ಸುತ್ತಮುತ್ತಲು ಕಣ್ಣು ತೆಗೆದ್ರೆ ಏನು ಕಾಣಿಸ್ತದೋ ಎಲ್ಲವೂ ಸೃಷ್ಟಿ. ಕಾಣಿಸ್ತದೆ, ಕಾಣದೇ ಇರ್ತದೆ, ಅಳಿತದೆ, ಹುಟ್ಟುತ್ತದೆ, ಹೋಗ್ತದೆ. ಇದಕ್ಕೆಲ್ಲ ಸೃಷ್ಟಿನ ಅಂತಾರೆ. ಕೌತುಕ, ಇದು ಕೌತುಕ ಯಾಕಪ್ಪ? ಕೌತುಕ ಅಂದ್ರೆ ಶಬ್ದ ಏನು ಅಂದ್ರೆ ಕುತೂಹಲ, ಆಮೇಲೆ ಆಶ್ಚರ್ಯ, ಮತ್ತು ಒಂದು ಹಬ್ಬ, ಸಂತೋಷ, ಆನಂದನೂ ಹೌದು ಕೌತುಕ ಅಂದ್ರೆ. ಒಡಲು, ಆ ಶರೀರ ಸೃಷ್ಟಿಯನ್ನು ಉತ್ಪನ್ನ ಮಾಡ್ತದೆ, ಆಗ್ತದಲ್ಲ, ಅದು ತನ್ನೊಳಗೆ ಧರಿಸಿಕೊಂಡಿರ್ತದೆ. ಅದಕ್ಕೆ ಸೃಷ್ಟಿ ಕೌತುಕ ಒಡಲು ಆ ಶಿರೋನಾಮೆ ಇದು. ಶಿರೋನಾಮೆಯ ಕೆಳಗೆ ಒಂದು ಚೌಪದಿ ಅದ. ನಾನು ಹೇಳಿದಲ್ಲ, ಈ ಚೌಪದಿಗೆ ಸಂಖ್ಯೆ ಹಾಕಿಲ್ಲ ಅವರು. ಅದಕ್ಕೆ ಕೇವಲ ಹಾಗೆ ಸುಮ್ಮನೆ ಅದನ್ನು ಇಟ್ಟು ಬರೆದಿಟ್ಟು ಬಿಟ್ಟಿದ್ದಾರೆ. ಬಿದ್ದ ಮಳೆ ಹನಿಯಲ್ಲ ಸ್ವಾತಿ ಮುತ್ತಾಗುವುದೇ, ಯತ್ನಿ ತೆಸಳು ಬಾಡುವುದು ಕಣ್ಬಿಡುವ ಮೊದಲೇ, ಹುಟ್ಟೆಂತು ಸಾವಿಯಂತು ಪೂರ್ಣತೆಯ ತಿಳಿವೆಂತು, ಸೃಷ್ಟಿ ಕೌತುಕದೊಡಲು ಮುದ್ದುರಾಮ. ಒಂದು ಅದ್ಭುತವಾದಂಥ ಚಿಂತನಪರ ಇದು, ಚಿಂತನಪರ ಒಂದು ಚೌಪದಿ. ಎಲ್ಲ ಎಲ್ಲ ಹಿಂಗಾಗಬೇಕು ಅಂತೇನಿಲ್ಲ. ಒಂದು ಸಣ್ಣ ಎಸಳು ಅದು ಹೂ ಆಗಬೇಕು ಮುಂದೆ, ಅಥವಾ ತೆನೆ ಆಗಬೇಕು, ಕಾಯಿ ಆಗಬೇಕು, ಹಣ್ಣಾಗ ಅಷ್ಟು ಆಗೋದೇ ಇಲ್ಲ. ಅದು ಎಷ್ಟೋ ಸಲ ಬಾಡಿ ಹೋಗಿಬಿಡ್ತದೆ, ಯಾಕೆ ಗೊತ್ತಿಲ್ಲ. ಅದಕ್ಕೆ ಹುಟ್ಟೆಂತು ಸಾವಿಯಂತು ಪೂರ್ಣತೆಯ ತಿಳಿವೆಂತು ಸೃಷ್ಟಿ ಕೌತಕದೊಡಲು ಮುದ್ದುರಾಮ. ಇನ್ನು ಮುಂದೆ ಈ ಅದ್ಭುತವಾದಂಥ ಒಂದು ಚೌಪದಿ ಬರುತ್ತೆ, ಆಕಾಶದ ತುಂಬ. ಅಂದರೆ ಅದು 37ನೇದ್ದ, ಅಂದರೆ ಸೀರಿಯಲ್ ಕಂಟಿನ್ಯೂ ಆಗಿದಾವ. ಒಂದನೇ ಶಿರೋನಾಮೆಯೊಳಗೆ ಏನಿತ್ತದು ಆ ದೈವ ಕೃಪೆಗಣೆಯುಂಟೆ. ಇಲ್ಲೇ ಸೃಷ್ಟಿ ಕೌತುಕದೊಡದಾಗ ಒಂದನೇ ಚೌಪದಿ ನೋಡಿ. ಆಕಾಶ ತುಂಬೆಲ್ಲ ಬೆಳದಿಂಗಳಿನ ಸೋನೆ, ಮಾವು ಚಿಗುರಿನ ಪುಲಕ ತೋಟದಲ್ಲೆಲ್ಲ, ಕಮಲ ಕಲ್ಯಾಣಿಯಲ್ಲಿ ಮರಿದುಂಬಿ ಝಂಕಾರ, ದೈವನಗೆ ಇದೆ ತಾನೇ ಮುದ್ದುರಾಮ. ಅದ್ಭುತ ಅಲ್ಲ? ಆಕಾಶ ಕಡೆ ನೋಡಿದ್ರೆ ಏನು ಸೌಂದರ್ಯ, ಎಂಥ ಸೌಂದರ್ಯ ಇರ್ತದೆ ಅಂತ, ಅಷ್ಟು ಸೌಂದರ್ಯ ಇರ್ತದೆ. ಇನ್ನು ಈ ಮಾವಿನ ಗಿಡದ ತೋಪಿನೊಳಗೆ ನೀವು ಅಡ್ಡಾಡಿದ್ರೆ ಏನದ, ಒಮ್ಮೆ ಆ ವಸಂತ ಮಾಸದಾಗ ಚಿಗುರು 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 ಮಾವಿನ ಗಿಡ ಸೋತು ನಮ್ಮ ಮನಸ್ಸನ್ನು ಎಷ್ಟು ಆಹ್ಲಾದಗೊಳಿಸ್ತದೆ. ಒಂದು ಹೊಂಡ, ಒಂದು ದೊಡ್ಡ ಕೆರೆಯಲ್ಲಿ ಕಮಲಗಳು ಅರಳಿದಂಥ ದೊಡ್ಡ ಹೊಂಡದಾಗ ಹೋದರೆ ಕಮಲಗಳು ಅರಳಿ ನಿಂತಿರ್ತವೆ. ಅದರೊಳಗೆ ದುಂಬಿಗಳ ಝೇಂಕಾರ, ಸಣ್ಣ ಮರಿ ದುಂಬಿ, ದೊಡ್ಡ ದುಂಬಿಗಳ ಝೇಂಕಾರ ಆಗ್ತಾ ಇರ್ತದೆ. ಈ ರೀತಿ ಏನಿದು, ಇದು ದೇವರ ನಗೆ ಅಂತಾರವರು. <laughs> ದೈವ ನಗೆ ಇದೆ ತಾನೆ ಮುದ್ದು ರಾಮ.
ಎಷ್ಟು ಅದ್ಭುತವಾದ ಒಂದು ಚಿತ್ರಣವನ್ನು ಕೆಲವು ಅದ್ಭುತವಾದಂಥ ಒಂದು ಚೌಪದಿಗಳು ಕೊಡ್ತಾವಂತಂದ್ರೆ, ನಾವು ಮುಂದಿನ ಚೌಪದಿಗಳಲ್ಲಿ ಹೋಗೋಣ. ಈಗ 44ನೇ ಚೌಪದಿಯಲ್ಲಿ ಇದೇನಿದು, ನಾವು ಎಷ್ಟೋ ಈಗ ನೋಡಿ ಎಷ್ಟೋ ಕಾಣ್ತೇವೆ, ಆದ್ರೆ ಕಾಣದಿರೋದು ಎಷ್ಟೋ ಅದ. ಅದನ್ನು ಯಾವ ರೀತಿ ಇಲ್ಲಿ ಈ ಚೌಪದಿಯಲ್ಲಿ ಮುದ್ದುರಾಮ ಹೇಳ್ತಾರೆ ನೋಡ್ರಿ. ನಾವು ಕಂಡದ್ದಿಷ್ಟು ಕಾಣದುದು ಇನ್ನೆಷ್ಟೋ, ಹೊಸ ಹೊಸತು ಉದಿಸುವುದು ದಿನ ದಿನದಿ ಜಗದಿ, ಯಾರಿರಲಿ ಇರದಿರಲಿ ಸಾಗುವುದು ವಿನ್ಯಾಸ, ಈ ಲೋಕ ನವಲೀಲೆ ಮುದ್ದುರಾಮ. ಅದ್ಭುತ. ಅಂದರೆ ಸೃಷ್ಟಿ ಯಾರ ಸಲುವಾಗಿಯೂ ನಿಲ್ಲಲ್ಲ, ಅದು ಹೊಸ ಹೊಸ ಹೊಸದಾಗ್ತಾನೆ ಇರ್ತದೆ. ನಮ್ಮ ಕಣ್ಣು ಮುಂದೆ ಏ ನಿನ್ನಿನ್ನು ಹಿಂಗಾಗಿತ್ತಲ್ಲೋ ಅಂತ ಅನ್ನೋಷ್ಟು ಒಂದು ತಿಂಗಳಿಗೆ ಬಂದು ನೋಡಿ ಅದು ಬೇರೆಯೇ ಇರ್ತದಲ್ಲಿ ವಾತಾವರಣ. ಯಾರಿರಲಿ ಇರದಿರಲಿ ಸೃಷ್ಟಿಯೊಳಗೆ ಯಾವುದು ಯಾರ ಸಲುವಾಗಿ ನಾವು ಕಾಯೋದಿಲ್ಲ, ಅದು ಇದ್ದೇ ಇರ್ತದೆ ಅಂತ ಹೇಳ್ತಾರೆ. ಇದು ನೋಡ್ರಿ ಮುದ್ದುರಾಮನ ಮನಸ್ಸು, ಇದೇ 1ನೇ ವಾಲ್ಯೂಮ್ನಿಂದ ಆರಿಸಿದಂಥ ಕವನ ಇದು. ಅಲ್ಲಿ 62ನೇ ಚೌಪದಿ, ಅಲ್ಲಿಯೂ ಸೇಮ್ ಸೃಷ್ಟಿ ಕೌತಕ ದೊಡಲು ಅಂಥೇಳಿ 3ನೇ ಪ್ರಕರಣದಿಂದ ಆರಿಸಿ ಇಲ್ಲಿರಿಸಿದ್ದಾರೆ. ನಾವೀಗ ಮುಂದೆ ಸಾಗುವ ಎಲ್ಲೇ 54ನೇ ಪ್ರತಿ ನೋಡಿ. ಯಾವ ಕರ ಕೌಶಲ್ಯ ಚಲುವಾಗಿಸಿತೋ ಶಿಲೆಯ, ಯಾವ ನಾದದಲೆ ಕಡಲಾಗಿಸಿತೋ ತೊರೆಯ, ಯಾವ ಉಸಿರಿನ ಮೋಡಿ ಕೊಳಲಾಗಿಸಿತೋ ಬಿದಿರ, ಯಾವುದೆಂತಾದೀತೋ ಮುದ್ದುರಾಮ. ಯಾರು ಏನಿದು, ಹೆಂಗಾತೆಲ್ಲ ಇದು? ಒಂದು ಕಲ್ಲು, ಆ ಕಲ್ಲಿನೊಳಗಿಂದ ಸುಂದರವಾದ ಮೂರ್ತಿಯನ್ನು ಕಟ್ಟಿದ್ರು, ಹೆಂಗಾತು ಹೆಂಗಾತು ಅನ್ನಿಸ್ತದಲ್ಲ. ಆಮೇಲೆ ಕಡಲು, ಆ ತೊರೆಗಳು, ಅಬ್ಬ. ಆಮೇಲೆ ಬಿದಿರಿನೊಳಗೆ ಆ ಕೊಳಲಾಗಿ ಹೊರಗೆ ಬೀಳ್ತದೆ ಸ್ವಲ್ಪ ಆ ಇವನ್ ಆರ್ಟಿಸ್ಟ್, ಆ ಕಲಾಕಾರನ ಕೈಯೊಳಗೆ. ಹೆಂಗಾಗ್ತಾ ಇದೆ ಇದು, ಇದೆಲ್ಲ ಹೆಂಗಾಗ್ತಾ ಇದೆ ಅಂಥೇಳಿ ಒಂದು ಉದ್ಗಾರವನ್ನು ತೆಗಿತಾರೆ ಇಲ್ಲಿ ಶಿವಪ್ಪನವ್ರು. ಹೆಂಗಾಗ್ತಾ ಇದೆ ಹೆಂಗಾಗ್ತಾ ಇದೆ ಅಂಥೇಳಿ, ಯಾವ ರೀತಿ ರಚನೆ ಆಯ್ತಿದು ಅಂಥೇಳಿ ಕೊನೆಗೆ ಒಂದು ಇದ್ರಲ್ಲಿ ಎಲ್ಲ 4 ಸಾಲುಗಳಿಗೆ ಉದ್ಗಾರವಾಚಕ ಚಿಹ್ನೆಯನ್ನು ಬಳಸಿದ್ದಾರೆ. ಹೆಂಗಾಯಿತು ಹೆಂಗಾಯಿತು ಅಂಥೇಳಿ. ಇದು ಮುದ್ದುರಾಮನ ಬೆರಗು, ಮುದ್ದುರಾಮನ ಬೆರಗು ಅಂಥೇಳಿ ಕವನ ಸಂಕಲನದಿಂದ ಆರಿಸಿದಂಥ 5ನೇ ಸಂಕಲನಿರುವಂಥ 3ನೇ ಪ್ರಕರಣ. ಅಲ್ಲೂ ಸೃಷ್ಟಿ ಸೋಜಿಗ ದೊಡಲು ಅಂತೇನಿದೆಯಲ್ಲ, ಅದರಾಗೆ 270ನೇ ಕವನಿದು. ಅದ್ಭುತ ಅಲ್ಲ? ಅದ್ಭುತ. ಇನ್ನೊಂದು ಕೊನೆಯದು ಓದಬೇಕಂತೇನೆ, ಬರೀ ಓದಿ ಮುಗಿಸ್ಬಿಡ್ತೇನೆ. ಯಾವುದಪ್ಪ ಅದು? 66ನೇದ್ದು. ಅಕ್ಕಿಯೊಂದೇ ಮೂಲ ಎನಿತು ಬಗೆ ಮೃಷ್ಟಾನ್ನ, ಗಾಳಿವಾಹಕವಾಗಿ ಎಷ್ಟೊಂದು ಕಂಪು, ಜಲನೂರು ಮರದಲ್ಲಿ ನೂರು ಫಗೆ ಫಲರಸವು, ಸೃಷ್ಟಿಯೇ ವೈವಿಧ್ಯ ಮುದ್ದು ರಾಮ, ಸೃಷ್ಟಿಯೇ ವೈವಿಧ್ಯ ಮುದ್ದು ರಾಮ. ನಮಸ್ಕಾರ.